ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಸಂಪಂಗಿ ರಾಮನಗರ ವಾರ್ಡ್ನಲ್ಲಿರುವ Devanga ಸಂಘದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ರವರ 75ನೇ ವರ್ಷದ ಹುಟ್ಟುಹಬ್ಬ ಹಾಗೂ ವಿಷ್ಣು ಸಹಸ್ರನಾಮ ಹವನವನ್ನು ಏರ್ಪಡಿಸಿದ್ದರು. ಈ ಕಾರ್ಯಕ್ರಮವನ್ನು ನಿತ್ಯಾನಂದ ಯೋಗಾಶ್ರಮ ಕೊಂಡೇವೂರು ಮಠಾಧಿಪತಿಗಳಾದ ಯೋಗಾನಂದ ಸರಸ್ವತಿ ಸ್ವಾಮೀಜಿ ಹಾಗೂ ಶ್ರೀ ಶ್ರೀ ದಯಾನಂದಪುರಿ ಸ್ವಾಮೀಜಿಯವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಚಿವರಾದ ವಿ ಸೋಮಣ್ಣನವರು ಉಚಿತ ಕಣ್ಣಿನ ತಪಾಸಣೆ ಮಾಡಿಸಿಕೊಂಡ ಫಲಾನುಭವಿಗಳಿಗೆ ಕನ್ನಡಕ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಂಸದರಾದ ಪಿಸಿ ಮೋಹನ್, ರಾಜ್ಯಸಭಾ ಸದಸ್ಯರಾದ ನಾರಾಯಣ್, ಜಗ್ಗೇಶ್, ಎಂಎಲ್ಸಿ ರವಿಕುಮಾರ್, ನಿವೃತ್ತ ಅಧಿಕಾರಿ ಡಿಐಜಿ ರಮೇಶ್, ಉಪಾಧ್ಯಕ್ಷರಾದ ವಿಜಯಕುಮಾರ್ ಮತ್ತು ಸಂಘದ ನಿರ್ದೇಶಕರು, ಕಾರ್ಯಕರ್ತರು ಮತ್ತು ಭಕ್ತಾದಿಗಳೆಲ್ಲ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಾನು MLA 2004ರಲ್ಲಿ 2 ಸತಿ MLA ಆದಾಗ ಕೂಡ ಸಮಾಜ ನನಗೆ ಜೊತೆಯಲ್ಲಿ ನಿಂತು ಇವತ್ತು ನಾನು 6 ಬಾರಿ ಚುನಾವಣೆ ಆಗ್ಬೇಕಂತ ಹೇಳಿ ಕೂಡ ಸಮಾಜ ಸ್ವಾಮಿಗಳೆಲ್ಲರೂ ಕೂಡ ನನಗೆ ಆಶೀರ್ವಾದ ಮಾಡಲಿಕ್ಕೆ ಆಗಿದ್ದೀನಿ ಅಂತ ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ರಮೇಶ್ ಅವರು ಹೇಳ್ತಾ ಇದ್ರು ಮಾತಾಡುವಾಗ ಈ ತರ ಅವರು PC Mohan ಅವರು ಇದಕ್ಕೆ ಬಿಲ್ಡಿಂಗ್ಗೆ ಒಂದಷ್ಟು ಬೇರೆ ಬೇರೆ ಇದಕ್ಕೆ MP fund ಕೊಟ್ಟಿದ್ದಾರೆ ಅಂತ. ನಾನು ಯಾವತ್ತೂ ಕೂಡ ಅದು ನಾನು ಕೊಟ್ಟಿದ್ದಲ್ಲ, ನೀವ್ MP ಮಾಡಿದ್ರೆ ನಿಮ್ಗೆ ಎಲ್ಲಾ ಅಧಿಕಾರ ಇದೆ, ನೀವು ಏನ್ ಬೇಕಾದ್ರೂ ಕೂಡ ಕೇಳಿ. ಮುಂಬರುವ ದಿನಗಳಲ್ಲೂ ಕೂಡ ನಾನು ಏನ್ ಬೇಕಾದ್ರೂ ಕೂಡ ಮಾಡ್ಲಿಕ್ಕೆ ಸಮಾಜಕ್ಕೋಸ್ಕರ ಸಿದ್ಧನಾಗಿದ್ದೇನೆ. ಹೊಸ ಬಿಲ್ಡಿಂಗ್ ಒಳಗೆ ನಾನು ಬಂದಿರಲಿಲ್ಲ. ಇವತ್ತು ನೆಕ್ಸ್ಟ್ ಸ್ವಾಮಿಗಳ ದರ್ಶನ ಕೂಡ ಆಯ್ತು. ಇವತ್ತು ತಮ್ಮೆಲ್ಲರೂ ಕೂಡ ಇಷ್ಟೊಂದು ಜನ ನೋಡುವಂತ ಸೌಭಾಗ್ಯ ಕೂಡ ಇವತ್ತು ಸಿಕ್ತು. ನಿಜವಾಗ್ಲೂ ಬಹಳ ಸಂತೋಷ ಆಗಿದೆ. ಯಾವತ್ತೂ ಸಮಾಜ ನನಗೆ ಸಹಾಯ ಮಾಡಿಕೊಂಡು ಬಂದೆ, ನಾನು ಯಾವತ್ತೂ ಕೂಡ ನಿಮ್ಮ ಸಮಾಜದ ಜೊತೆ ನಿಂತ್ಕೊಳ್ತೀನಿ ಅಂತ ಕೂಡ ನಾನು ಹೇಳ್ತೀನಿ. ಮತ್ತೊಮ್ಮೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಅರ್ಥಪೂರ್ಣವಾದ ಕಾರ್ಯಕ್ರಮ ಇವತ್ತು ಕಣ್ಣಿನ ಒಂದು ಕನ್ನಡಕ ಕೂಡ ಕೊಡುವಂತ ಕಾರ್ಯಕ್ರಮ, 1000 ಜನಕ್ಕೆ ಕೊಡುವಂತ ಕಾರ್ಯಕ್ರಮ ಕೂಡ ಇಟ್ಕೊಂಡಿದೆ.
ದಯಮಾಡಿ ಇದನ್ನ ಮನಸ್ಸಲ್ಲಿ ಇಟ್ಕೋಬೇಕು ನೀವೆಲ್ಲರೂ. ಯಾವ ಮನೆಯಲ್ಲಿ ಯಾವ ಮನುಷ್ಯ ವಿಷ್ಣು ಸಹಸ್ರನಾಮವನ್ನ ಅವನು ಪಠಿಸ್ತಾನೆ, ಪ್ರತಿ ಬಾಂಡ್ ಪೇಪರ್ ಅಲ್ಲಿ ಇಟ್ಕೊಳ್ಳಿ, ನಿಮ್ಗೆ ಯಾವ ಕೇಡು ಬರೋದಿಲ್ಲ, ಯಾವ ನವಗ್ರಹ ದೋಷಗಳು ಬರೋದಿಲ್ಲ, ಯಾವ ತೊಂದರೆನೂ ಆಗೋದಿಲ್ಲ. ಅದಕ್ಕೆ ಬೆಸ್ಟ್ ಉದಾಹರಣೆ ನಾನೇ. ನಮ್ಮ ಒಂದು ಈ ಸಂಜೆ ಪತ್ರಿಕೆಯವರು ನನಗೆ ಯಾವುದೋ ಒಂದು ಮದುವೆಗೆ ಪತ್ರಿಕೆ ಕೊಡ್ಬೇಕಾದ್ರೆ ಜೊತೆಗೆ ವಿಷ್ಣು ಸಹಸ್ರನಾಮದ ಪುಸ್ತಕನ ಕೊಟ್ಬಿಟ್ಟು ಹೋಗಿದ್ದಾರೆ. ನಂಗೆ ಗೊತ್ತಿಲ್ಲ, ನಾನೇನೋ ದೇವ್ರದ್ದು ಯಾವ್ದನ್ನು ಕೆಳಗೆ ಹಾಕೋದಿಲ್ಲ, ಎತ್ತಿ ಇದು ನಾನು ಹೇಳ್ತಾ ಇದ್ದೇನೆ 35 ವರ್ಷದ ಹಿಂದೆ ಅದನ್ನ ನಮ್ಮ ದೇವ್ರ ಮನೇಲಿ ಇಟ್ಟಿದ್ದೆ ನಾನು. ಆಗ ಎಲ್ಲೋ ಒಂದು ಕಡೆ ಬನ್ನಂಜೆ ಅವರು ಅವ್ರ ಭಾಷಣವನ್ನು ಕೇಳ್ತಾ ಇರ್ಬೇಕಾದ್ರೆ ವಿಷ್ಣು ಸಹಸ್ರನಾಮದ ಬಗ್ಗೆ ಹೇಳ್ತಾರೆ ಅವರು. ಅವರು ಕ್ಯಾನ್ಸರ್ ಇದೆ ಅನ್ನೋರು ಕೂಡ ಅದು ವಾಸಿ ಆಗಿದೆ ಅಂತ ಬರುತ್ತೆ ವಿಷ್ಣು ಸಹಸ್ರನಾಮ ಓದಿ ಅನ್ನೋದು ಬಂದಿದ ತಕ್ಷಣ ಇಮಿಡಿಯೇಟ್ ಆಗಿ ಎಲ್ಲಿದೆ ಆ ಪುಸ್ತಕ ಅಂತ ನೋಡಿ ಅವತ್ತು ಅಭ್ಯಾಸ ಮಾಡಿದವನು ಇವತ್ತು ಒಂದು ದಿನಕ್ಕೆ ತ್ರಿಕಾಲ ಸಮಯ 3 ಬಾರಿ ವಿಷ್ಣು ಸಹಸ್ರನಾಮವನ್ನ ನಾನು ಹೇಳ್ಕೊಳಂತ.
ಎಲ್ಲರಿಗೂ ನಮಸ್ಕಾರ.
Devanga ಸಂಘದ ಕಾಲೇಜಿನ ಆವರಣದಲ್ಲಿ ಇವತ್ತು ಶ್ರೀ ಶ್ರೀ ದಯಾನಂದಪುರಿ ಮಹಾಸ್ವಾಮಿಗಳು ಮತ್ತು ಕೊಂಡೂರಿನ ಮಂಗಳೂರಿನ ಮಹಾಸ್ವಾಮಿಗಳು ಆಶ್ರಯದಲ್ಲಿ ಅವರ ಆಶೀರ್ವಾದದಿಂದ ನರೇಂದ್ರ ಮೋದಿಯವರ 75ನೇ ವರ್ಷದ ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ಸಮಾಜದವರೆಲ್ಲ ಸೇರಿಕೊಂಡು, Devanga ಸಮಾಜದವರೆಲ್ಲ ಸೇರಿಕೊಂಡು ಇವತ್ತು ಅವ್ರಿಗೆ ವಿಷ್ಣು ಸಹಸ್ರನಾಮ ಮುಖಾಂತರ, ಹೋಮ ಮುಖಾಂತರ ಆಯುಷ್ ವೃದ್ಧಿಯಾಗಲಿ, ಇನ್ನೂ ಹೆಚ್ಚಿನ ಶಕ್ತಿ ಅವ್ರಿಗೆ ದೇವರು ಕೊಟ್ಟು ಅವ್ರನ್ನ ಕಾಪಾಡಲಿ. ಯಾಕಂದರೆ ಮನುಷ್ಯನಿಗೆ ಮುಖ್ಯವಾಗಿ ಆರೋಗ್ಯ, ಆರೋಗ್ಯ ಭಾಗ್ಯನೇ ಮುಖ್ಯ. ಯಾಕಂದರೆ ಇಡೀ ಪ್ರಪಂಚದಲ್ಲೇ ಅತ್ಯುತ್ತಮವಾದ ಒಂದು ಪ್ರಧಾನಮಂತ್ರಿ ಇವತ್ತು ನಮಗೆ ಸಿಕ್ಕಿರೋದು ನಮ್ಮ ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ದೇಶದಲ್ಲಿ ಸುಮಾರು 25 ಕೋಟಿಗಿಂತ ಹೆಚ್ಚಿನ ಬಡತನನ ಮೇಲ್ಗೆ ತಂದಂಥ ಒಬ್ಬ ಮಹಾ ವ್ಯಕ್ತಿ. ಕಂಟಿನ್ಯೂಸ್ ಆಗಿ ಇವತ್ತವರು 25 ವರ್ಷಗಳ ಸತತವಾಗಿ ಆಡಳಿತ ನಡೆಸಿದ್ದಾರೆ. ಅದು ದೀನ ದಲಿತರ ಬಡಜನ ಬಗ್ಗೆ ಅಥವಾ ಒಂದು ಡೆವಲಪ್ಮೆಂಟ್, ಭಾರತ ದೇಶದ ಡೆವಲಪ್ಮೆಂಟ್ ಬಗ್ಗೆ ಸಾಕಷ್ಟು ಪ್ರಗತಿಯನ್ನು ತಂದು ಇವತ್ತು ಬಲಿಷ್ಠ ಭಾರತನ ಮಾಡಲಿಕ್ಕೆ ಭಾಳ ಕೆಲಸ ಮಾಡಿದ್ದಾರೆ. 10ನೇ ಸ್ಥಾನದಲ್ಲಿದ್ದಂಥ ಒಂದು ಭಾರತ ಆರ್ಥಿಕ ಪರಿಸ್ಥಿತಿಯಲ್ಲಿ ಇವತ್ತು ಪ್ರಪಂಚದಲ್ಲಿ 4ನೇ ಸ್ಥಾನದಲ್ಲಿ ಬಂದು ನಿಂತಿದೆ. ಇವತ್ತು ಎಂತೆಂಥ ಪ್ರಪಂಚದ ದೊಡ್ಡಣ್ಣ ಅನ್ನೋನು ಕೂಡ ಅದು ಒಂದು ಈ ಒಂದು ಬೆಳೆಯೋದು ನೋಡಿ ಅವನು ಏನಾದರೂ ಮಾಡಿ ಮೋದಿಯವ್ರನ್ನ ಅವರ ಇದಕ್ಕೆ ಕುಂಠಿತ ತರಬೇಕು ಅಂತ ಭಾಳಷ್ಟು ಸರ್ಕಸ್ ಮಾಡ್ತಿದ್ದಾರೆ. ಆದರೂ ಕೂಡ ಅದು ಸಾಧ್ಯ ಇಲ್ಲ. ಯಾಕಂದರೆ ಒಬ್ಬ ಬಲಿಷ್ಠ ಭಾರತದ ಪ್ರಧಾನಿ ನಮಗೆ ಸಿಕ್ಕಿದ್ದಾರೆ. ನಮ್ಮ ದೇಶ ಎಂಥ ಸಂದರ್ಭದಲ್ಲೂ ಕೂಡ ದೇಶನ ಮುಂದೆ ತಗೊಂಡೋಗುವಂಥ ಒಂದು ಶಕ್ತಿ ದೇವರು ಕೊಟ್ಟಿದ್ದಾರೆ. ಸುದೀರ್ಘವಾಗಿ ಅವರು ಇನ್ನು ಮುಂದಿನ ಪ್ರಧಾನಮಂತ್ರಿಗಳಾಗಬೇಕು ಅನ್ನೋದೇ ನಮ್ಮೆಲ್ಲ ದೇಶದ ಎಲ್ಲ ಜನಗಳ ಆಶಯ ಕೂಡ. ಹಾಗಾಗಿ ಅಂಥ ಪುಣ್ಯಾತ್ಮನ ಒಂದು ಬರ್ತಡೇ ದಿನ, ಹುಟ್ಟಿದ ಹಬ್ಬದ ದಿನ ಅವರ ಒಂದು ಆರೋಗ್ಯ ವೃದ್ಧಿಯಾಗಲಿ, ಆರೋಗ್ಯ ಭಾಗ್ಯ ಸಿಗಲಿ ಅಂತೇಳಿ ಇವತ್ತು ನಾವು ಸ್ವಾಮೀಜಿಗಳ ಸಮ್ಮುಖದಲ್ಲಿ ವಿಷ್ಣು ಸಹಸ್ರನಾಮವನ್ನು ಪಠಿಸ್ತಾ ಇದ್ದೀವಿ. ಸಾವಿರಾರು ಜನ ಬಂದು ಇವತ್ತು ಅವ್ರಿಗೋಸ್ಕರ ಯಾಗದಲ್ಲಿ ಪಾಲ್ಗೊಂಡಿದ್ದಾರೆ. ತಾವು ಕೂಡ ಎಲ್ಲ ಬಂದಿದ್ದೀರಾ. ನಿಮ್ಮೆಲ್ಲರ ಒಂದು ಆರೈಕೆ, ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ ನರೇಂದ್ರ ಮೋದಿ ಅವರಿಗೆ ಸಿಗಲಿ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಸುದೀರ್ಘವಾಗಿ ಪ್ರಧಾನಮಂತ್ರಿ ಆಗಲಿ ಅಂತ ನಾವೆಲ್ಲ ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ. ಜೈ Devanga.
ಪರಮ ಪೂಜ್ಯ ಗುರುವರ್ಯಗಳ ಪಾದಾರವಿಂದಗಳಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ನಮ್ಮನ್ನು ಭಾಗಿಗಳಾಗಿ ಮಾಡಿದಂತಹ ಕೊಂಡೆವೂರು ಮಠದ ಶ್ರೀಗಳಿಗೆ ನಾನು ಅನಂತಾನಂತ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಇದೇ ರೀತಿ ಇವತ್ತಿನ ದಿವಸ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಹಂಪಿ ಗಾಯತ್ರಿ ಪೀಠದ ಶ್ರೀ ದಯಾನಂದಪುರಿ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಒಂದು ಲಲಿತ ಸಹಸ್ರನಾಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದಕ್ಕೆ ಭಾಳ ಸಂತೋಷ ಆಗ್ತದೆ ನನಗೆ. ಮತ್ತು ಕೊಂಡೆವೂರು ಮಠಕ್ಕೆ ಒಂದು ಸಂಪರ್ಕ ಕಲ್ಪಿಸಿಕೊಟ್ಟಂಥವರು ನಮ್ಮ ಶ್ರೀ ನಾರಾಯಣ್ಜಿರವರು, ರಾಜ್ಯಸಭಾ ಸದಸ್ಯರಾದಂತಹ ನಾರಾಯಣ್ಜಿರವರು. ಅವ್ರಿಗೂ ಸಹ ನಾನು ನನ್ನ ಧನ್ಯವಾದಗಳನ್ನು ಅರ್ಪಿಸಿ, thank you.
ಬಹಳಷ್ಟು ಚೆನ್ನಾಗಿ ನಡೀತಾ ಇದೆ ಸಹಸ್ರನಾಮ.
ಹೌದೌದು, ಭಾಳ ಚೆನ್ನಾಗಿ ಭಾಳ ವಿಜೃಂಭಣೆಯಿಂದ ಮಾಡಿದ್ದಾರೆ. Thank you.
ನಮಸ್ಕಾರ, ತಾವೆಲ್ಲರೂ ಬಂದಿಗೆ ಧನ್ಯವಾದಗಳು. ಇವತ್ತು ಆ್ಯಕ್ಚುಲಿ 75 ವರ್ಷ ಮೋದಿಜಿಗೆ ಬರ್ತ್ಡೇ ಕಾರ್ಯಕ್ರಮ ಈ ಕಾರ್ಯಕ್ರಮ ಇಟ್ಟಿದ್ದೀವಿ. ಈ ಕಾರ್ಯಕ್ರಮನಲ್ಲಿ ನಮ್ಮ ಸ್ವಾಮೀಜಿ ನಿತ್ಯಾನಂದ ಅವರು, ದಯಾನಂದ ಪುರಿಜಿಯವರು ಎಲ್ಲ ಸೇರಿಸಿ, ಜೊತೆಗೆ ನಮ್ಮ MP ಅವರು ನಾರಾಯಣ ಅವರು, ಜೊತೆಗೆ ಬಿ ಸೋಮಣ್ಣಾಜಿ, PC Mohan ಅವರು ಎಲ್ಲ ಭಾಗಿಸಿದರು. ಜೊತೆಗೆ ಈ ಕಾರ್ಯಕ್ರಮ ಈ ಸೇವಾ ಮಾಡೋಕ್ಕೆ ಆ್ಯಕ್ಚುಲಿ ಕಾರ್ಯಕ್ರಮ ಇಟ್ಟಿರೋದು. ಏನೋ ಒಂದು ಕಾರ್ಯಕ್ರಮಕ್ಕೆ ಸೇವಾ ಮಾಡಬೇಕು ಅಂದರೆ ಮಕ್ಕಳಿಗೆ ಇರಲಿ, ಐಸ್ ಇರಲಿ, ಏನೊಂದು ಡೈಲಿನೆಸ್ ಇರಲಿ, ಎಲ್ಲರೂ ಸೇವಾ ಚಟುವಟಿಕೆ ನಡೀತಾ ಇದೆ. ಮತ್ತು ಈ Devanga Sangha ಈ ಕಾರ್ಯಕ್ರಮ ಮಾಡಿರೋದಕ್ಕೆ ಭಾಳ ಒಳ್ಳೆಯದು ಕಾರ್ಯಕ್ರಮ. ಈ ಥರ ಕಾರ್ಯಕ್ರಮ ಯಾವಾಗವಾಗ ಆಗ್ತಾ ಇರಬೇಕು. ನಮ್ಮ ರಾಷ್ಟ್ರ ಮುಂದೆ ಸನಾತನ ಧರ್ಮಕ್ಕೆ ಏನಿದ್ರೆ ಮುಂದೆ ಈ ಕಾರ್ಯಕ್ರಮ ಇದೇ ನಿರಂತರ ಆಗ್ತಾ ಇರಬೇಕು. ನಮ್ಮ ರಾಷ್ಟ್ರ ಸೇವಾಕ್ಕೆ ನಮ್ಮ ಪ್ರೈಮ್ ಮಿನಿಸ್ಟರ್ ಅವರು ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ, ನಾವು ಕೂಡ ಅಲ್ಲಿ ಇಲ್ಲಿ ಇದ್ದೀರಿ, ಯಾವ ಜಾಗಕ್ಕೆ ತಾವು ಇದ್ದೀವಿ, ಊರಿನಲ್ಲಿ ಇಲ್ಲಿ, ಸಂದಿನಲ್ಲಿ ಇಲ್ಲಿ, ಇಲ್ಲ ಯಾವ ಏರಿಯಾನಲ್ಲಿ ಇದ್ರೆ ಒಳ್ಳೆ ಕಾರ್ಯಕ್ರಮಕ್ಕೆ ನಾವು ಮುಂದೆ ಇರಬೇಕು. ಯಾಕೆಂದ್ರೆ ಈ ಕಾರ್ಯಕ್ರಮ ಬರೀ ಒಬ್ರದ್ದು ಇಲ್ಲ, ಎಲ್ರಿಗೂ ನಮ್ಮ ಕಾರ್ಯಕ್ರಮ ಇದೆ. ಅದಕ್ಕೆ ತಾವು ಬಂದಿದ್ರೆ ಮತ್ತೆ ಎಲ್ಲರೂ ಬಂದಿರೋದಕ್ಕೆ ನಾವು ಬಹಳ ಧನ್ಯವಾದಗಳು. ಈ 75 ವರ್ಷ ನಮ್ಮ ಮೋದಿಜಿ ಇನ್ನೂ 75 ವರ್ಷ ಇನ್ನೂ ಮುಂದೆ ಆಗಲಿ, ದೇವರು ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡಿ. ಅದಕ್ಕೆ ಎಲ್ರಿಗೂ ನಿಮ್ಮದು ಎಲ್ಲರೂ ಆಶೀರ್ವಾದ ಇರಲಿ. ಅದೇ ಕಾರ್ಯಕ್ರಮಕ್ಕೆ ನಾನು ಭಾಗಿಸಿದ್ದೆ. ನನ್ನ ರಮೇಶ್ ಪಟೇಲ್, ಭಾರತೀಯ ಜನತಾ ಪಾರ್ಟಿ ಪ್ರವಾಸಿ ಪ್ರಕೋಷ್ಠ ಬೆಂಗಳೂರು ಸಿಟಿ ಅಧ್ಯಕ್ಷ ಇದ್ದೀನಿ. ಜೊತೆಗೆ ಈ ನನಗೆ ಕರೆದಿರೋದಕ್ಕೆ ಭಾಳ ಧನ್ಯವಾದಗಳು ಎಲ್ಲ ಆತ್ಮೀಯರು. Thank you sir.
ಖುಷಿಗೆ ಆ ಪ್ರೋಗ್ರಾಮ್ ಮಾಡಿದ್ದಾರೆ, ಈ ಹೋಮ ಯೋಗ ಎಲ್ಲ ಮಾಡಿದ್ದಾರೆ. ಇದಕ್ಕೆ ತುಂಬಾ ಸಂತೋಷ ಆಯಿತು.
मोदी जी के 75 इयर्स बर्थडे के तो ये बहुत अच्छा प्रोग्राम हुआ। स्वामी जी आए, हमको अच्छा लगा। ऐसे प्रोग्राम बार बार होने चाहिए। सभी को बहुत बहुत धन्यवाद, अच्छा लगा।
ಸಮಾಜ ಈ ಥರ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮೆಲ್ಲ ನಮ್ಮ ರಾಜಸ್ಥಾನಿ ಪರಿವಾರದಿಂದ ಧನ್ಯವಾದಗಳು.
ಮೂರನೇದಾಗಿ ಜರ್ಮನಿಯನ್ನು ಬಿಟ್ಟರೆ ನಾಲ್ಕನೆಯ ಆರ್ಥಿಕವಾಗಿ ಪ್ರಗತಿಯನ್ನು ಸಾಧಿಸಿದಂತಹ ರಾಷ್ಟ್ರ ಅಂದ್ರೆ ಭಾರತ ದೇಶ. ನಾಲ್ಕನೇ ಸ್ಥಾನದಲ್ಲಿದ್ದಂತಹ ಜಪಾನ್ ದೇಶವನ್ನ ಹಿಂದಕ್ಕಿಟ್ಟು ಇವತ್ತು ನಾಲ್ಕನೇ ಸ್ಥಾನಕ್ಕೆ ಭಾರತ ಬಂದಿದೆ, ಜಪಾನ್ ಐದನೇ ಸ್ಥಾನಕ್ಕೆ ಹೋಗಿದೆ. ಹಾಗೆ ಮುಂದೆ ಮೂರನೇ ಸ್ಥಾನದಲ್ಲಿರ್ತಕ್ಕಂಥ ಜರ್ಮನಿಯನ್ನ ಹಿಂದಿಕ್ಕಿ ನಾವು ಮೂರನೇ ಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾನ್ಯ ಪ್ರಧಾನಮಂತ್ರಿಯವರಾದಂತಹ ನರೇಂದ್ರ ಮೋದಿಯವರ ಕನಸಾಗಿದೆ. ಅದಕ್ಕೋಸ್ಕರವಾಗಿ ಅವರು ಒಂದು ಮಾತನ್ನೇ ಯಾವಾಗಲೂ ಹೇಳ್ತಾ ಇರ್ತಾರೆ, ನಾವು ಇವತ್ತು ಅಮೆರಿಕಾದ ವಸ್ತುಗಳನ್ನ ನಾವು ಆಸೆ ಮಾಡೋದು ಬೇಡ, ಇವತ್ತು ಚೀನಾದಿಂದ ನಾವು ವಸ್ತುಗಳನ್ನು ತರಿಸ್ಕೊಳ್ಳೋದು ಬೇಡ, ಜರ್ಮನಿ ಜಪಾನಿನ ವಸ್ತುಗಳನ್ನು ಆಮದು ಮಾಡಿಕೊಳ್ಳೋದು ಬೇಡ, ನಮ್ಮ ದೇಶದಲ್ಲಿಯೇ ಉತ್ಪಾದನೆಯಾದಂತಹ ವಸ್ತುಗಳನ್ನ, ಸ್ವದೇಶಿ ವಸ್ತುಗಳನ್ನ ನಾವು ಹೆಚ್ಚು ಹೆಚ್ಚಾಗಿ ಉತ್ಪಾದನೆ ಮಾಡೋಣ, ಆಗ ನಮ್ಮ ದೇಶ ಆರ್ಥಿಕವಾಗಿ ಬಲವಾಗ್ತದೆ ಅಂತ ಹೇಳಿ ಈ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ನಮ್ಮ ಕೊಂಡೇರು ಮಠದಲ್ಲಿ ನಮ್ಮ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರು ಹಸುವಿನ ಹಾಲಿನಿಂದ ಸಾಬೂನನ್ನ ತಯಾರು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸ್ವದೇಶಿ ವಸ್ತುಗಳನ್ನ ಉತ್ಪಾದನೆ ಮಾಡೋದಕ್ಕೆ ಕೈ ಹಾಕಿದ್ದಾರೆ. ಈ ಒಂದು ಸ್ವದೇಶಿ ವಸ್ತುಗಳನ್ನ ಅಂದ್ರೆ ತಮ್ಮ ಗೋಶಾಲೆಯಲ್ಲಿ, ತಮ್ಮ ಒಂದು ಆಶ್ರಮದಲ್ಲಿರ್ತಕ್ಕಂಥ ಗೋಶಾಲೆಯಲ್ಲಿರ್ತಕ್ಕಂಥ ಹಸುಗಳ ಹಾಲಿನಿಂದ ಸಾಬೂನುಗಳನ್ನ ತಯಾರು ಮಾಡಿದ್ದಾರೆ.